ಕ್ಯಾಬಿನೆಟ್ ದರ್ಜೆ ಅಧ್ಯಕ್ಷತೆಯನ್ನ ಸ್ವೀಕಾರ ಮಾಡಿದಂತ ಗಿರೀಶ್ ಉಪ್ಪಾರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ನಮ್ಮ ನಿಕಟಪೂರ್ವ BJP ವರಿಷ್ಠರು ಅವರಿಗೆ ಶ್ರೀಮತಿ ಭಾರತಿ ಮಗದುಮ್ ಅವರನ್ನು ಕೂಡ ಸ್ವಾಗತ ಮಾಡ್ತೀನಿ.
ಈಗ ಫಸ್ಟ್ ಬಂದೆ ನಾನು. ಈ ಏಕನಾಥ್ ಶಿಂದೆ ಅವ್ರದ್ದು ಮತ್ತೆ ಅಮಿತ್ ಶಾ ಅವ್ರದ್ದು ಘೋಷಣೆ ಮಾಡಿದ್ರ?
ನಮ್ಮ ರಾಜ್ಯ ಮಾಧ್ಯಮ ಸಮಿತಿಯ ಸದಸ್ಯರು, ನಮ್ಮ ಬೆಳಗಾವಿ ಉಸ್ತುವಾರಿ ಆದಂತ ಶರತ್ ಹೆಗಡೆ ಅವರನ್ನು ಕೂಡ ಸ್ವಾಗತ ಮಾಡ್ತಾ, ಇವತ್ತಿನ ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಪ್ರಮುಖರನ್ನು ಮತ್ತು ಭಾಜಪದ ಕಾರ್ಯಕರ್ತರನ್ನು ಕೂಡ ಸ್ವಾಗತ ಮಾಡ್ತಾ, ಇವತ್ತಿನ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಗಿರೀಶ್ ಉಪ್ಪಾರ್ ಸರ್ ಅವರು ಮೊದಲಿಗೆ ಮಾತಾಡ್ಬೇಕಂತ ಹೇಳಿ ವಿನಂತಿ.
ಕೆ ಎಚ್ ಬಾಳಪ್ಪ ಅಮಿತ್ ಶಾ ಹುಕ್ಕೇರಿ ಏನೋ ಹನ್ನೆರಡು ಗಂಟೆ ಹೇಳ್ತಾ ಇದ್ದಾರೆ. ಅದೇ ಇವರು ಬರೆದು ಕೊಟ್ಟರು ನನಗೆ ಹೆಂಗಾಗುತ್ತೆ.
ಇಲ್ಲ, ಮೊದಲು ನಾವು ಇದು ಮಾಡ್ಬಿಡೋಣ, ನಂತರ ಅವ್ರು ಮಾತಾಡ್ತಾರೆ.
ಇಲ್ಲ, ಮೊದಲು
ಅವರು ಮಾಳವಿಕಾ ಮೇಡಮ್ ಅವರು ಅದು ಒಂದು ಆಡಿಯೋ ಮತ್ತು ವಿಡಿಯೋನ ಈಗ ಸದ್ಯ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಬೆಳಗಾವಿ ಮಾಧ್ಯಮ ಮಿತ್ರರಿಗೆಲ್ಲ ನಾನೊಂದು ನಾಲ್ಕೈದು ದಿವಸದ ಹಿಂದೆ ಅಷ್ಟೇ ಬೆಳಗಾವಿಲಿ ಇಲ್ಲಿ ಈ ಭಾಗದಲ್ಲಿ ಪ್ರಚಾರಕ್ಕಾಗಿ ಬಂದಾಗ ತಮ್ಮೆಲ್ಲರನ್ನ ಭೇಟಿಯಾಗಿದ್ದೇನೆ. ಇವತ್ತು ಮತ್ತೊಮ್ಮೆ ತಮ್ಮೆಲ್ಲರನ್ನ ಮಾತನಾಡಿಸೋದಕ್ಕೆ ಒಂದು ಅವಕಾಶವನ್ನ ಭಾರತೀಯ ಜನತಾ ಪಕ್ಷ ನನಗೆ ಮಾಡಿಕೊಟ್ಟಿದೆ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹದಿನಾಲ್ಕು ಕ್ಷೇತ್ರಗಳ ಮತದಾನ ದಕ್ಷಿಣ ಕರ್ನಾಟಕದಲ್ಲಾಗಿದೆ. ಇದೀಗ ಮೇ ಏಳನೇ ತಾರೀಕು ರಾ ದೇಶದಲ್ಲಿ ಮೂರನೇ ಹಂತದ ಚುನಾವಣೆ, ನಮ್ಮ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ. ಉಳಿದ ಹದಿನಾಲ್ಕು ಕ್ಷೇತ್ರಗಳು ಬೆಳಗಾವಿ ಸಮೇತವಾಗಿ ಎಲ್ಲ ಕಡೆ ಮತದಾನ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ನಾಯಕರು ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಆ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇವತ್ತು ನಮ್ಮ ದೇಶದ ಗೃಹ ಮಂತ್ರಿಗಳಾದ ಸನ್ಮಾನ್ಯ ಅಮಿತ್ ಶಾ ಅವರು ಹುಬ್ಬಳ್ಳಿಗೆ ಬರಲಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸಜ್ಜಾಗಿದ್ದೇವೆ ವಿವಿಧ ಪ್ರಚಾರ ಕಾರ್ಯಗಳಲ್ಲಿ. ಈ ಪ್ರಚಾರದ ಒಂದು ಅಂಗವಾಗಿ ಆಡಿಯೋ ಮತ್ತೆ ವಿಡಿಯೋಗಳನ್ನ ತಯಾರಿಸಲಾಗಿದೆ ಭಾರತೀಯ ಜನತಾ ಪಕ್ಷದ ವತಿಯಿಂದ. ನಮ್ಮ ಈ ಆಡಿಯೋ ವಿಡಿಯೋ ಈ ಕಾರ್ಯಕ್ರಮಗಳ ಸಂಚಾಲಕರಾದ ಮಾಲ್ತೀಶ್ ಭಟ್ರು ಅವರು ಇವೆಲ್ಲವನ್ನ ತಯಾರಿಸಿದ್ದಾರೆ. ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಏನು ಚುನಾವಣೆ ನಡೆಯಲಿದೆ ಅಲ್ಲಿ ಎಲ್ಲ ಕಡೆ ಇವತ್ತು ಇದೇ ಸಮಯಕ್ಕೆ ಈ ಆಡಿಯೋ ವಿಡಿಯೋಗಳನ್ನ ಬಿಡುಗಡೆ ಮಾಡಲಾಗಿದೆ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷದ ಸುಮಾರು ಒಂದೂವರೆ ಕೋಟಿ ಕಾರ್ಯಕರ್ತರು ಕಾರ್ಯಕರ್ತರಾಗಿದ್ದಾರೆ. ಒಟ್ಟು ನಮ್ಮ ಸದಸ್ಯರ ಸಂಖ್ಯೆ ಹದಿನೇಳು ಹದಿನೇಳು ಕೋಟಿ. ವಿಶ್ವದಲ್ಲೇ ಅತಿ ದೊಡ್ಡ ಒಂದು ರಾಜಕೀಯ ಪಕ್ಷ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಆಗಿದೆ. ನಮ್ಮ ಎಲ್ಲ ಕಾರ್ಯಕರ್ತರು ತೊಡಗಿದ್ದಾರೆ. ಇನ್ನು ವಿಶೇಷವಾಗಿ ರಾಜ್ಯದ ವಿಷಯ ಹೇಳಬೇಕು ಅಂದ್ರೆ ಇಲ್ಲಿ ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾಂಗ್ರೆಸ್ನ ಸರ್ಕಾರ ಇದೆ ಮತ್ತು ಕಾಂಗ್ರೆಸ್ನ ಸರ್ಕಾರ ಕೆಲವೊಂದು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿದೆ. ಆ ಭರವಸೆಗಳನ್ನ ಈಡೇರಿಸಲಾರದೆ ಅದೇ ನಿಮ್ ಜೋಬಿಗೆ ಕೈ ಹಾಕಿ ನನಗ್ ತೆಕ್ಕೊಟ್ಟ ಹಾಗೆ ಆ ತೆರಿಗೆದಾರರ ಜೋಬಿಗೆ ಕೈ ಹಾಕಿ ಅವರು ಕೊಟ್ಟಿರುವಂತಹ ಇಂಪ್ರಾಕ್ಟಿಕಲ್ ಭರವಸೆಗಳೇನಿದೆ, ಆ ಅದು ಹಣದ ರೂಪದಲ್ಲಿ ಕೊಡ್ತಿರೋದಿರ್ಬಹುದು ಅಥವಾ ಬೇರೆ ಸೌಲಭ್ಯಗಳ ರೂಪದಲ್ಲಿ ಕೊಡ್ತಾ ಇರುವಂತಿರ್ಬೋದು. ಈ ಕೆಲವೊಂದು ಉಚಿತ ಸೇವೆಗಳು, ಅವುಗಳನ್ನ ಪೂರೈಸೋದಕ್ಕಾಗಿ Congress ಸರ್ಕಾರ ತೆರಿಗೆದಾರರ ಜೋಬಿಗೆ ಕೈ ಹಾಕಿದೆ. ಕೈ ಹಾಕಿದೆ ಅಲ್ಲ, ಕತ್ತರಿ ಹಾಕಿದೆ. ಈ ಎಲ್ಲ ವಿಚಾರಗಳನ್ನ ಈ ಹಾಡುಗಳಲ್ಲೂ ನೀವು ಕೇಳಬಹುದು, ವಿಡಿಯೋದಲ್ಲೂ ನೋಡಬಹುದು. ಒಂದ್ಸರ್ತಿ ಪ್ಲೇ ಮಾಡ್ಬಿಡ್ತೀರಾ?
ಭಾರತ ಮಾತೆಯ ಹೆಮ್ಮೆಯ ಪುತ್ರ ಮೋದಿಯೇ ನಮಃ. ಅಭಿವೃದ್ಧಿಯ ಪರ್ವವ ತೋರಿದ ಜನಸೇವಕನೇ ನಮಃ. ಮತ್ತೊಮ್ಮೆ ನಾವು ಗೆಲ್ಲಿಸುವ.
ಯಾವ್ದು ಬಂದ್ ಮಾಡ್ರಿ ತಮ್ಮ. ಸರಿ ಸರಿ, ಇರ್ಲಿ ಬಿಡಿ. ರಿಮೋಟ್ ಇದೆಯಾ? ಟಿವಿ ಆನ್ ಆಗಿಲ್ಲ ಅಲ್ಲಪ್ಪ, ಟಿವಿ ಆನ್ ಮಾಡಿ.
ಗೋವಿಂದು ಗೋವಿಂದು ಮುಂಜು ಮುಂಜು ಕರಿ.
ಗ್ಲೇರ್ ಬರ್ತಾ ಇದೆಯಾ?
ಮಂಜು ಡಾಕ್ಟರ್ ಕರಿ.
ಕಾಣಿಸ್ತಾ ಇಲ್ವಾ?
ಆ ಲೈಟ್ ಎಲ್ಲಿದೆ ನೋಡಿ.
ತೋತ್ರಿ
ಇದಾದ ತಕ್ಷಣ
ಬರ್ರಿ ಡಾಕ್ಟರ್ ಸಾಹೇಬ್ರೆ, ಡಾಕ್ಟ್ರೆ ಡಾಕ್ಟ್ರೆ.
ಇಲ್ಲಿ ಬಂದ್ರಿ ನೀವು.
ಮೊನ್ನೆ ಮೋದಿ ಮೋದಿ ಅವ್ರು ಬಂದಾಗ ಪ್ಲೇ ಆಗಿದೆ ಅಲ್ಲ, ಇದು ರಿಲೀಸ್ ಆಗಿದೆ, ಅಲ್ಲಿ ನೋಡಿದ್ವಲ್ಲ ಎಲ್ಲ.
ಇಲ್ಲ ಹೊಸ್ತು ಸರ್, ಎಲ್ಲ ಹೊಸ್ತು.
ನೋಡೋದು ನೆಟ್ಗೆ.
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಇನ್ನೊಂದು ನಿಮಿಷದ ಇದೆ ಸರ್, ಇನ್ನೊಂದು.
ಇಲ್ಲ ಇಲ್ಲ, ಇನ್ನೊಂದು ಈ ಕರ್ನಾಟಕದೊಂದಿದೆ, ಅದೊಂದು ಹಾಕಿದ ತಕ್ಷಣ
ಮಹಾನಾಯಕನ ಮಹಾನಾಯಕನ ಕಡೆ ಹೋಗ್ರಿ, ಕೊಡ್ತಾರ.
ಮೊದ್ಲಿಂದ ಹಾಕ್ರು.
ಮೊದಲಿಂದ ಹಾಕಿ. ಚೆನ್ನಾಗಿ ಬಂದಿದೆ.
ಮತ್ತೊಮ್ಮೆ ಮೋದಿ ಸರ್ಕಾರ. ಸರ್ಕಾರಿ ಆಸ್ಪತ್ರೆ.
ರೈಟ್, ಅದು ಕಿರುಚಿತ್ರ ಆದ್ರೂ ಎಲ್ಲಾ ಕಥೆಗಳನ್ನ ಅದೇ ಹೇಳ್ತಾ ಇದೆ, ಯಾವ ರೀತಿ ತೆರಿಗೆದಾರರ ಜೋಬಿಗೆ ಕತ್ತರಿ ಹಾಕಿ ಸರ್ಕಾರ ತನ್ನ ಭರವಸೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅಂತ.
ಅವ್ರೇನು ಇನ್ನೂ ಮಾತಾಡೋದು.
ಇವತ್ತು ಮತ್ತೊಂದು ಸ್ಟೋರಿ ನಾನು ಈಗಷ್ಟೇ ಟ್ವಿಟರ್ ಅಲ್ಲಿ ಓದ್ದೆ, ಬೆಂಗಳೂರಿನಲ್ಲಿ ಅದು ರಿಪೋರ್ಟ್ ಆಗಿದೆ, ಯಾವ ರೀತಿ ಕಳೆದ ಏಳು ತಿಂಗಳಿಂದ ಹಾಲಿಗೆ ಪ್ರೋತ್ಸಾಹ ಧನವನ್ನ ಕೊಟ್ಟಿಲ್ಲ ರೈತರಿಗೆ ಈ ಸರ್ಕಾರ ಅನ್ನುವಂಥದ್ದು. ಹೀಗೆ ನಾನು ಆಗ್ಲೇ ಹೇಳಿದ ಹಾಗೆ ತಮ್ಮ ಭರವಸೆಗಳನ್ನ, ಈ ಉಚಿತ ಕೆಲವು ಭರವಸೆಗಳನ್ನ ಈಡೇರಿಸೋದಕ್ಕಾಗಿ ತೆರಿಗೆದಾರರಿಗೆ ಕತ್ತರಿ ಹಾಕ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ರೈತರಿಗೆ ಪ್ರೋತ್ಸಾಹ ಧನವನ್ನ ಕೊಡ್ತಾ ಇಲ್ಲ. ಈ ರೀತಿ ಅನೇಕ ಆ ಇದೆಲ್ಲ ಸ್ವಯಂಕೃತ ಈ ಸರ್ಕಾರದ್ದು. ಖಜಾನೆಯನ್ನ ಖಾಲಿ ಮಾಡಿಕೊಂಡು ಜನರ ಕೈಗೆ ತೆಂಗಿನಕಾಯಿ ಚಿಪ್ಪನ್ನು ಕೊಟ್ಟು ಕೂರಿಸಿದೆ. ಇದೊಂದು ವಾತಾವರಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ ಕೇವಲ ಹನ್ನೊಂದು ತಿಂಗಳಲ್ಲಿ. ಈ ಚುನಾವಣೆ ನಡೀತಾ ಇರೋದು ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ನಾವು ದೇಶದ ವಿಚಾರಗಳು, ದೇಶ ಕಟ್ಟುವ ವಿಚಾರಗಳು, ದೇಶದ ಭದ್ರತೆ ವಿಚಾರಗಳು, ದೇಶವನ್ನ ಯಾವ ರೀತಿ ಅಭಿವೃದ್ಧಿಯ ಪಥದಲ್ಲಿ ನರೇಂದ್ರ ಮೋದಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ಆಗಬೇಕು ನಮ್ಮದು ಅನ್ನುವ ಸಂಕಲ್ಪವನ್ನ ಹೊತ್ತು, ಅನ್ನುವ ವಿಷನ್ನ ಹೊತ್ತು ನರೇಂದ್ರ ಮೋದಿ ಅವರು ಇವತ್ತು ಸಾಗ್ತಾ ಇದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಲಿ ಅನ್ನೋದು ನಮ್ಮೆಲ್ಲರ ಸಂಕಲ್ಪ. ಅದಕ್ಕೆ ನಾವೆಲ್ಲರೂ ಕಾರ್ಯಗತವಾಗಿದ್ದೇವೆ. ಇದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕಾಗಿತ್ತು, ಅದನ್ನ ಮಾಡಿದ್ದೇನೆ. ಈಗ ನಮ್ಮ ಆ ಉಪ್ಪಾರ ಸಮಾಜದ ನಿಗಮದ ಅಧ್ಯಕ್ಷರಾಗಿದ್ದಂಥವ್ರು ಮಾತನಾಡ್ತಾರೆ. ಅವರು ಇದುವರೆಗೂ ತಮ್ಮ ನಿಗಮದ ವತಿಯಿಂದ ಜನಸಾಮಾನ್ಯರಿಗೆ ಯಾವ್ಯಾವ ರೀತಿಯ ಕೆಲಸಗಳನ್ನ ಮಾಡಿಕೊಟ್ಟಿದ್ದೇವೆ ಅನ್ನೋದನ್ನು ವಿವರಿಸಬೇಕು. ದಯಮಾಡಿ.
ಪೂರ್ವದಲ್ಲಿ ನಮ್ಮ ಅಧ್ಯಕ್ಷರಾದ ಗೀತಾ ಸುತಾರ್ ಮೇಡಮ್ ಅವರನ್ನು ಕೂಡ ಸ್ವಾಗತ ಕೋರ್ತಾ, ಉಪ್ಪಾರ ಸಮಾಜದ ನಿಗಮದ ಅಧ್ಯಕ್ಷರು ಕ್ಯಾಬಿನೆಟ್ ದರ್ಜೆ ನಿಗಮವನ್ನು ಸ್ಥಾಪನೆ ಮಾಡಿ ಅವ್ರನ್ನ ಅಧ್ಯಕ್ಷ ಮಾಡಿದ್ರು.
ಒಂದು ಒಂದು ಒಂದೇ ಡಿಕ್ಲೇರ್ ಮಾಡ್ತೇನೆ ಆಮೇಲೆ.
ಅದಕ್ಕೆ ಗಿರೀಶ್ ಉಪ್ಪಾರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿ.
ಬೆಳಗಾವಿ ಜಿಲ್ಲಾ ಪತ್ರಕರ್ತರ ಸಂಘ ಮತ್ತು ದೃಶ್ಯ ಮಾಧ್ಯಮ, ಮೀಡಿಯಾ ಮಾಧ್ಯಮ ಮತ್ತು ಪತ್ರಿಕಾಗೋಷ್ಠಿ ಪ್ರಕರಣ ಎಲ್ಲರಿಗೂ ಕೂಡ ನನ್ನ ಬೆಳಗಿನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತ ದೇಶಾದ್ಯಂತ ನೂರ ನಲವತ್ತು ಕೋಟಿ ಜನಸಂಖ್ಯೆಯು ಕೂಡ ಇವತ್ತ ನೂರ ನಲವತ್ತು ಕೋಟಿ ಜನಸಂಖ್ಯೆಯು ಕೂಡ ಇವತ್ತ ದೇಶಕ್ಕೆ ಇವತ್ತ ಮಾಧ್ಯಮ ಟಿವಿಗಳು, ನಮ್ಮ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಅಂದ್ರೆ ಎರಡು ಕಣ್ಣಿದ್ದಂಗೆ. ಯಾಕಂದ್ರೆ ಹಿಂದೆ ನಾನು ಕೂಡ ಒಂದು ಪತ್ರಿಕೆ ಬೆಳೆದು ಬಂದಂತವನು. ಹಾಗಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತ ಸುಮಾರು ನಾವು ಮೂರಿಂದ ಮೂರುವರೆ ಲಕ್ಷ ಜನಕ್ಕೆ ಉಪ್ಪಾರ ಜನಸಂಖ್ಯೆಯನ್ನ ಹೊಂದಿದೀವಿ. ಗೋಕಾಕು, ಮೂಡಲಗಿ, ಅರಬಾವಿ, ರಾಮದುರ್ಗ, ಸೌದತ್ತಿ, ಹಲವಾರು ಐದಾರು ತಾಲೂಕುಗಳಲ್ಲಿ ಬಹುಸಂಖ್ಯೆ ಇವತ್ತ ರಾಜ್ಯ ಇವತ್ತು ರಾಜ್ಯದಲ್ಲೇ ಹೈಯೆಸ್ಟ್ ನಾವು ಜನಸಂಖ್ಯೆ ಇರೋದು ಮೂರಿಂದ ಮೂರುವರೆ ಲಕ್ಷ ಬೆಳವ ಬೆಳಗಾಮಲ್ಲಿ. ಅದು ಬಿಟ್ರೆ ಮತ್ತೆ ಚಾಮರಾಜನಗರ, ಮೈಸೂರು, ಚಿತ್ರದುರ್ಗ, ಕೊಪ್ಪಳ ಈ ಭಾಗದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದ್ದೀವಿ. ಇವತ್ತ ಇವತ್ತಿನ ಉದ್ದೇಶ ಏನಂದ್ರೆ, ಇವತ್ತ ನರೇಂದ್ರ ಮೋದಿಜಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿಯನ್ನಾಗಿ ಮಾಡಲು ಇವತ್ತ ಜಗದೀಶ್ ಶೆಟ್ಟರನ್ನ ಇವತ್ತ ಸಮಸ್ತ ನಮ್ಮ ಉಪ್ಪಾರ ಸಮಾಜದ ಕುಲಬಾಂಧವರು, ನಾಗರಿಕ ಬಂಧುಗಳು, ಇವತ್ತ ನಾವು ಏನು ಉಪ್ಪಾರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆದಂತ ಸಮಯದಲ್ಲಿ ಸ್ಥಾಪನೆ ಮಾಡಿದ್ದು ಕಾಂಗ್ರೆಸ್ ಸ್ಥಾಪನೆ ಮಾಡಿದ್ದು. ಸ್ಥಾಪನೆ ಮಾಡಿದಾಗ ಅದಕ್ಕೆ ಆಫೀಸ್ ಮತ್ತೊಂದು ಏನಿರಲಿಲ್ಲ. ಸ್ಥಾಪನೆ ಮಾಡಿ ಬಿಟ್ಟು ಸುಮಾರು ಒಂದು ಎಂಟು ತಿಂಗಳು ಒಂದು ವರ್ಷ ಆಯಿತು. ಅದಾದ ನಂತರ ಬಿಜೆಪಿ ಸರ್ಕಾರ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿ ಅವರು ಮುಖ್ಯಮಂತ್ರಿ ಆದಾಗ ಅದಕ್ಕೆ ಒಂದು ಚಾಲನೆ ಕೊಟ್ಟು ಇವತ್ತೇನಾದ್ರು ಇವತ್ತು ನಿಗಮ ಉಳ್ಕೊಳಕ್ಕೆ ಕಾರಣ ಅಂದ್ರೆ ಯಡಿಯೂರಪ್ಪಾಜಿ ಸಾಹೇಬರು. ಯಾಕೆಂದ್ರೆ ಇವತ್ತ ಅತಿ ರಾಜ್ಯದಲ್ಲೇ ಮಠ ಮಠಾಧೀಶರಿಗೆ, ಮಠ ಮಾನ್ಯರಿಗೆ, ಹಿಂದುಳಿದ ಹಿಂದುಳಿದ ವರ್ಗದವರಿಗೆ ಇವತ್ತೇನಾರ ಬಜೆಟ್ ಬುಕ್ ಅಲ್ಲಿ ಇವತ್ತು ದುಡ್ಡು ಕೊಡ ಅಂತ ಮೆನ್ಷನ್ ಮಾಡಿದ್ದೆ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿ ಅವರು ಅಂತಕ್ಕಂಥ ಈ ಮಾಧ್ಯಮ ಮೂಲಕ ತಿಳಿಸುತ್ತಾ, ಯಾಕೆಂದ್ರೆ ಇವತ್ತ ಆ, ರಾಜ್ಯದಲ್ಲಿ ಇವತ್ತು ನಮ್ಮ ಸಮಾಜ ಇಷ್ಟು ಸಂಖ್ಯೆ ಇದ್ದು ನಾವು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಉಪ್ಪಾರ ಸಮಾಜ ಜಗದೀಶ್ ಶೆಟ್ಟರ್ ಆಗಬೇಕು ಅಂತೇಳಿ ಇವತ್ತ ಎಲ್ಲರಲ್ಲಿ ಇವತ್ತ ಮನವಿ ಮಾಡ್ತಿದ್ದೀನಿ. ಇವತ್ತೆಲ್ಲ ಪೂರ್ತಿ ಮೂರು ದಿವಸ ಮೂರು ದಿನದಿಂದ.